ಆರು ವರ್ಷಗಳ ಕಾಲ ಶೂಟಿಂಗು ಮನೆ this person, shooting ಮನೆ this person. ಒಂದು ಪ್ರಪಂಚ ಕಟ್ಟಾಗೋಯ್ತು ಸಡನ್ನಾಗಿ. ಎವ್ರಿ ಡೇ ಫೋನ್ ಮಾಡು, ಅಳು ಅಳು ಅಳು. ನನಗೆ ಅಳು ಎಲ್ಲಿಂದ ಬರ್ತಿದೆ ಅಂತನೂ ಗೊತ್ತಿಲ್ಲ ನನಗೆ.
ನಮಸ್ಕಾರ ವೀಕ್ಷಕರೇ, ಪ್ರೀತಿ ಎಂಬ ಎರಡಕ್ಷರದ ಪದಕ್ಕೆ ಜೀವನವನ್ನೇ ಬದಲಾಯಿಸುವ ಶಕ್ತಿ ಇದೆ. ಪ್ರೀತಿ ಎಂಬ ಮಾಯೆ ಬದುಕಿನ ಒಂದಲ್ಲ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕಾಡಿರುತ್ತೆ. ಪ್ರೀತಿ ನೀಡುವ ಸಂತೋಷ, ನೋವು ಬದುಕಿನಲ್ಲಿ ಸಾಕಷ್ಟು ಪಾಠ ಕಲಿಸಿರುತ್ತೆ. ಸಾಮಾನ್ಯ ಜನರಿಂದ ಹಿಡಿದು ಸೆಲೆಬ್ರಿಟಿಗಳವರೆಗೆ ಲವ್, ರಿಲೇಶನ್ಶಿಪ್, ಬ್ರೇಕಪ್ ಸರ್ವೇ ಸಾಧಾರಣ ಎನ್ನುವಂತಾಗಿದೆ. ಇಂದಿನ ವಿಡಿಯೋದಲ್ಲಿ ಬ್ರೇಕಪ್ ಬಗ್ಗೆ ಇದ್ದಿದ್ದು ಇದ್ದ ಹಾಗೆ ಹೇಳಿಕೊಂಡ ಕನ್ನಡದ ನಟಿಯರು ಯಾರು ಎಂಬುದನ್ನ ನೋಡೋಣ. Anupama Gowda ಅಕ್ಕ ಧಾರಾವಾಹಿಯಲ್ಲಿ ದ್ವಿಪಾತ್ರ ಮಾಡುವ ಮೂಲಕ ಕನ್ನಡ ಕಿರುತೆರೆ ಪ್ರೇಕ್ಷಕರ ಮನಗೆದ್ದ Anupama Gowda ನಟನೆ ಮಾತ್ರವಲ್ಲ, ನಿರೂಪಣೆಯಲ್ಲೂ ಸೈ ಎನಿಸಿಕೊಂಡಿದ್ದಾರೆ. Anupama Gowda ತಮ್ಮ ಪ್ರೇಮ ವೈಫಲ್ಯದ ಬಗ್ಗೆ ಹೇಳಿಕೊಂಡಿದ್ದಾರೆ. ಇತ್ತೀಚೆಗೆ ಆರ್ ಜೆ ರಾಜೇಶ್ ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ವೈಯಕ್ತಿಕ ಜೀವನ, ಕಿರುತೆರೆ, ಸಿನಿಮಾ ಹೀಗೆ ಎಲ್ಲದರ ಬಗ್ಗೆಯೂ ಮಾತನಾಡಿದ್ರು.
ಆರು ವರ್ಷಗಳ ಕಾಲ ಶೂಟಿಂಗು ಮನೆ this person, shooting ಮನೆ this person. ಒಂದು ಪ್ರಪಂಚ ಕಟ್ಟಾಗೋಯ್ತು ಸಡನ್ನಾಗಿ. ಎವ್ರಿ ಡೇ ಫೋನ್ ಮಾಡು, ಅಳು ಅಳು ಅಳು. ನನಗೆ ಅಳು ಎಲ್ಲಿಂದ ಬರ್ತಿದೆ ಅಂತನೂ ಗೊತ್ತಿಲ್ಲ ನನಗೆ.
ನಾನು ನಟನೊಬ್ಬನನ್ನ ಪ್ರೀತಿಸುತ್ತಿದ್ದೆ. ಆ ವ್ಯಕ್ತಿ ಇಲ್ಲದೆ ನನ್ನ ಜೀವನವನ್ನ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದುಕೊಂಡಿದ್ದೆ. ಆತ ದೂರವಾದಾಗ ಖಿನ್ನತೆಗೆ ಜಾರಿ ನೋವು ಅನುಭವಿಸಿದ್ದೆ ಅಂತ ಅನುಪಮ ಹೇಳಿಕೊಂಡಿದ್ರು. ಪವಿ ಪೂವಪ್ಪ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಮಿಂಚುತ್ತಿರುವ Pavi Poovappa Bigg Boss Kannada season ಹತ್ತಕ್ಕೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ರು. ಈ ಸಮಯದಲ್ಲಿ ತಮ್ಮ ಬಾಯ್ ಫ್ರೆಂಡ್ ಬಗ್ಗೆ ಮಾತನಾಡಿದ್ದ ಪವಿ ಪೂವಪ್ಪ, ನನ್ನ ಬಾಯ್ ಫ್ರೆಂಡ್ ಐರ್ಲೆಂಡ್ನಲ್ಲಿದ್ದಾನೆ, ಶೀಘ್ರದಲ್ಲೇ ತಾವು ಮದುವೆಯಾಗುವುದಾಗಿ ಹೇಳಿಕೊಂಡಿದ್ರು. ಆದ್ರೆ ಬಿಗ್ ಬಾಸ್ನಿಂದ ಹೊರಬಂದ ಕೆಲವೇ ದಿನಗಳಲ್ಲಿ ಬ್ರೇಕಪ್ ಬಗ್ಗೆ ಮಾತನಾಡಿದ್ದ ಪವಿ, ಸುಮಾರು ಐದು ವರ್ಷದಿಂದ ತಾವಿಬ್ಬರು ಜೊತೆಯಾಗಿದ್ವಿ, ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಕೂಡ ಇತ್ತು. ಆದರೆ ದಿನ ಕಳೆದಂತೆ ನನ್ನ ನಾಯಿಯಿಂದ ಆತನಿಗೆ ಸಮಸ್ಯೆ ಶುರುವಾಯಿತು ಅಂತ ಹೇಳಿಕೊಂಡಿದ್ರು. ಜೊತೆಗೆ ತಾವಿಬ್ಬರು ಬ್ರೇಕಪ್ ಮಾಡಿಕೊಂಡಿರುವುದಾಗಿ ತಿಳಿಸಿದ್ದರು. ಜಯಶ್ರೀ ಆರಾಧ್ಯ ಕನ್ನಡ ಚಿತ್ರರಂಗದ ಹಿರಿಯ ನಟಿ ಮಾರಿಮುತ್ತು ಮೊಮ್ಮಗಳಾದ Jayashree Aradhya Bigg Boss O T T ಸೀಸನ್ನಲ್ಲಿ ಭಾಗವಹಿಸಿದ್ರು. ಜೊತೆಗೆ ಪುಟ್ಟರಾಜು ಲವರ್ ಆಫ್ ಶಶಿಕಲಾ ಸಿನಿಮಾದಲ್ಲೂ ನಾಯಕಿಯಾಗಿ ನಟಿಸಿದ್ರು. ಉದ್ಯಮ ಕ್ಷೇತ್ರದಲ್ಲೂ ತೊಡಗಿಕೊಂಡಿದ್ದ ಜಯಶ್ರೀ ಸ್ಟೀವನ್ ಎಂಬುವರ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ರು. ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ದ ಈ ಜೋಡಿ ಮದುವೆಗೂ ಮುನ್ನವೇ ರಾಜಾರಾಣಿ ಎಂಬ ಕನ್ನಡದ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಇದರಲ್ಲಿ ಲವ್ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹೇಳಿಕೊಂಡಿದ್ರು. ಇದಾದ ಕೆಲವೇ ತಿಂಗಳ ನಂತರ ಇವರಿಬ್ಬರು ಬ್ರೇಕಪ್ ಮಾಡಿಕೊಂಡಿದ್ರು. Namratha Gowda ನಾಗಿಣಿ ಸೀರಿಯಲ್ ಮೂಲಕ ಕರ್ನಾಟಕದ ಮನೆ ಮಾತಾಗಿರುವ Namratha Gowda Bigg Boss season ಹತ್ತರಲ್ಲಿ ಭಾಗವಹಿಸುವ ಮೂಲಕ ಮತ್ತಷ್ಟು ಜನಪ್ರಿಯತೆ ಗಳಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿರುವಾಗಲೇ ತಮ್ಮ ಬ್ರೇಕಪ್ ಬಗ್ಗೆ ಮಾತನಾಡಿದ್ದ ನಮ್ರತಾ, ಕಾಲೇಜ್ನಲ್ಲಿರುವಾಗ ಪ್ರೀತಿಯಲ್ಲಿ ಬಿದ್ದಿದ್ದೆ. ನಮ್ಮಿಬ್ಬರ ಲವ್ ಕಾಲೇಜ್ನಲ್ಲಿ ತುಂಬಾ ಫೇಮಸ್ ಆಗೋಗಿತ್ತು. ಅಮ್ಮ ಅಪ್ಪನಿಗೂ ತಿಳಿಸಿದ್ದೆ. ಆಗ ನನಗೆ ಕಮಿಟ್ಮೆಂಟ್, ರಿಲೇಶನ್ಶಿಪ್ ಏನು ಅಂತ ಗೊತ್ತಿರಲಿಲ್ಲ. ಆಕ್ಚುಲಿ ಅದು ರಾಂಗ್ ಏಜ್. ಪಿ ಯು ಆದ್ಮೇಲೆ ನಾನು ನಟಿಯಾಗಿ ಕರಿಯರ್ ಆರಂಭಿಸಿದೆ. ಆ ಮನುಷ್ಯನಿಗೆ ಟೈಮ್ ಕೊಡೋಕೆ ಆಗ್ತಾ ಇರ್ಲಿಲ್ಲ. ನಮ್ಮಿಬ್ಬರಿಗೂ ಆ ರಿಲೇಶನ್ಶಿಪ್ ಹೇಗೆ ಹ್ಯಾಂಡಲ್ ಮಾಡೋದು ಗೊತ್ತಿರ್ಲಿಲ್ಲ. ನಾನು ತುಂಬಾ ಟ್ರೈ ಮಾಡಿದೆ. ನಾನೊಬ್ಬಳೆ ಫೋರ್ಸ್ ಮಾಡಿ ರಿಲೇಶನ್ಶಿಪ್ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದೆ. ಆದ್ರೆ ಅದು ಆಗಲಿಲ್ಲ. ಒಂದಿನ ಆ ಸಂಬಂಧ ಬಿಟ್ಟೆ ಅಂತ ಹೇಳಿಕೊಂಡಿದ್ರು. Amrutha Iyengar ಸ್ಯಾಂಡಲ್ವುಡ್ ನಟಿ Amrutha Iyengar ಕೂಡ ಇತ್ತೀಚೆಗೆ ತಮ್ಮ ಬ್ರೇಕಪ್ ಬಗ್ಗೆ ಮಾತನಾಡಿದ್ರು. ಗೋಲ್ಡ್ ಕ್ಲಾಸ್ ವಿತ್ ಮಯೂರ ಎಂಬ ಯೂಟ್ಯೂಬ್ ಸಂದರ್ಶನದಲ್ಲಿ ಈ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದ ಅಮೃತ, ನಾನು ಮನುಷ್ಯಳು, ನನಗೂ ಸಾಕಷ್ಟು ಲವ್ ಬ್ರೇಕಪ್ಸ್ ಆಗಿದೆ. ಇದರಿಂದ ಬಹಳ ಕಲಿತಿದ್ದೇನೆ. ಬ್ರೇಕಪ್ಗಳು ನನಗೆ ಸಾಕಷ್ಟು ಕಲಿಸಿದೆ. ಕಾಲೇಜು ದಿನಗಳಲ್ಲಿ ಬಹಳ ಕೆಟ್ಟ ಲವ್ ಬ್ರೇಕಪ್ ಆಗಿತ್ತು. ಇದರಿಂದ ಬಹಳ ಕಷ್ಟವಾಯಿತು, ಡಿಪ್ರೆಸ್ ಕೂಡ ಆಗಿದ್ದೆ ಅಂತ ಹೇಳಿಕೊಂಡಿದ್ರು. Nandini Kannada Bigg Boss O T T season ಒಂದರಲ್ಲಿ ಭಾಗವಹಿಸಿದ್ದ ಜಶ್ವಂತ್ ಬೋಪಣ್ಣ ಹಾಗೂ ನಂದಿನಿ ತಾವಿಬ್ಬರು ಪ್ರೇಮಿಗಳೆಂದು ಹೇಳಿಕೊಂಡಿದ್ರು. ಬಿಗ್ ಬಾಸ್ಗೂ ಮುನ್ನ ಹಿಂದಿಯ ರೋಡಿಸ್ ಎಂಬ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದ ಇವರಿಬ್ಬರು ರನ್ನರ್ ಅಪ್ ಕೂಡ ಆಗಿದ್ರು. ಈ ಮಧ್ಯೆ ಇವರಿಬ್ಬರ ನಡುವೆ ಸ್ನೇಹ ಬೆಳೆದು ಅದು ಪ್ರೀತಿಗೆ ತಿರುಗಿತ್ತು. ಆದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಕೆಲವೇ ದಿನಗಳಲ್ಲಿ ನಂದಿನಿ ಮತ್ತು ಜಶ್ವಂತ್ ಬ್ರೇಕಪ್ ಮಾಡಿಕೊಂಡಿದ್ರು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.